मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
$21 million going to my friend, Prime Minister Modi in India, for voter turnout. We're giving 21 million for voter turnout in India. What about us? I want voter turnout too, Governor. $29 million to strengthen the political landscape in Bangladesh. Went to a firm that nobody ever heard of. Got 29
SION Kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ಒನ್ಸ್ ಅಗೈನ್ ಇವತ್ತು ಇಡೀ ವಿಶ್ವದ ಗಮನದಲ್ಲಿರ್ತಕ್ಕಂಥದ್ದು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆ. ಈಗಾಗಲೇ ನಾನು ಒಂದು ಸುದ್ದಿಯನ್ನು ಕೊಟ್ಟಿದ್ದೆ ಅವರ ಬಗ್ಗೆ. ಇನ್ನೊಂದು ಪ್ರಮುಖವಾಗಿ ನಾವು ಕೊಡ್ಲೇಬೇಕಾದದ್ದು ಮತ್ತು ಇಡೀ ವಿಶ್ವದಾದ್ಯಂತ ಚರ್ಚೆ ಮಾಡ್ತಾ ಇರ್ತಕ್ಕಂಥ ಪ್ರಮುಖ ವಿಷಯ ಯಾವುದು ಅಂತಂದ್ರೆ usaid ಅಂದ್ರೆ ಅಮೆರಿಕದ ಧನ ಸಹಾಯ. ಈ ಅಮೆರಿಕದ ಧನ ಸಹಾಯ ಯಾಕೆ ಭಾರತಕ್ಕೆ ಬಂತು ಅನ್ನೋ ಕುರಿತಂತೆ ಚರ್ಚೆ ನಡೀತಾ ಇದೆ. ಈ ಚರ್ಚೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬಿಜೆಪಿ ಮತ್ತು ಅದರ ಎಕೋಸಿಸ್ಟಮ್ ಅಂದ್ರೆ ಅದರ ಸುತ್ತಮುತ್ತ ಇರ್ತಕ್ಕಂಥ ವ್ಯವಸ್ಥೆಗಳು ಅಂದ್ರೆ ಬಿಜೆಪಿಯ ವಕ್ತಾರರಾಗಿರ್ಬೋದು, ಬಿಜೆಪಿಯ ಚಾನೆಲ್, ಗುಲಾಮಿ ಚಾನೆಲ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಕಾಂಗ್ರೆಸ್ ಅಮೆರಿಕದ ಸಹಾಯವನ್ನ ಪಡ್ಕೊಂಡು ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ತೊಂದರೆ ಕೊಡ್ತಾ ಇತ್ತು ಅಂತ ಹೇಳಿ ನಿನ್ನೆವರೆಗೂ ಸುದ್ದಿ ಹಬ್ಬಿಸಿದ್ರು. ನಿನ್ನೆ ಕಾಂಗ್ರೆಸ್ನ ವಕ್ತಾರ ಪವನ್ ಖೇರಾ ಕೂಡ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಯಾವ್ಯಾವ ರೀತಿ RSS ಮತ್ತು ಬಿಜೆಪಿ ಅಮೆರಿಕವನ್ನ ಬಳಸ್ಕೊಂಡು ಕಾಂಗ್ರೆಸ್ ಸರ್ಕಾರವನ್ನು, ಮನಮೋಹನ್ ಸಿಂಗ್ ಅವರ ಸರ್ಕಾರವನ್ನು ದುರ್ಬಲಗೊಳಿಸ್ತು ಅಂತ ಹೇಳಿ ಸ್ಪಷ್ಟವಾಗಿ ಅದು ವಿವರಿಸಿದರೆ. ನೀವು ಅವರ ಒಂದು ಪೂರ್ಣ ಪತ್ರಿಕಾಗೋಷ್ಠಿನ ಕೂಡ ನಮ್ಮ ಚಾನಲ್ ಹಾಕಿದೀವಿ, ನೀವು ನೋಡ್ಬೋದು. ನಾವಿಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಇವತ್ತು ಕಂಟಿನ್ಯೂಸ್ ಮೂರನೇ ಬಾರಿ, I think ನಾಲ್ಕನೇ ಬಾರಿ ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಅವರು ಹೇಳಿರ್ತಕ್ಕಂಥ ಅಂಶ, ಡೊನಾಲ್ಡ್ ಟ್ರಂಪ್ ಹೇಳಿರ್ತಕ್ಕಂಥ ಅಂಶ ಏನಿವತ್ತು ನಾವು ಪ್ರಮುಖವಾಗಿ ಗಮನಿಸಬೇಕಾದದ್ದು, ಅವರು ಈಗಾಗಲೇ ನಾನು ಸುದ್ದಿ ಕೊಟ್ಟರ ಹಾಗೆ ಚುನಾವಣಾ ವ್ಯವಸ್ಥೆ ಬಗ್ಗೆ ಮಾತಾಡ್ತಾ ಇದ್ರು. ಚುನಾವಣಾ ವ್ಯವಸ್ಥೆಯನ್ನು ಮಾತಾಡ್ತಾ EVM ಇರಬಾರ್ದು, ಪೇಪರ್ ಬ್ಯಾಲೆಟ್ ಅಲ್ಲೇ ವೋಟ್ ಆಗ್ಬೇಕು ಅಂತ ಹೇಳಿದ್ರು. ಈಗಾಗಲೇ ನಾವು ನೋಡಿದೀವಿ ನೀವು ಅದನ್ನು. ಇನ್ನು ಇವತ್ತು PM Modi ಬಗ್ಗೆ ಅವರು ಹೇಳ್ತಕ್ಕಂಥದ್ದು ಅಂದ್ರೆ $21 ಮಿಲಿಯನ್ ಇಲ್ಲಿ ನಾವು ಕೊಡ್ತಾ ಇರ್ತಕ್ಕಂಥದ್ದು ಯಾರು ಕೊಟ್ರು, ಎಲ್ಲಿಗೋಯ್ತು ಹಣ, ಯಾರಿಗೆ ಬಂತು ಅನ್ನೋ ಪ್ರಶ್ನೆ ಹೇಳ್ತು. ಇಂಡಿಯನ್ ಎಕ್ಸ್ಪ್ರೆಸ್ ಒಂದು ವರದಿಯನ್ನು ಕೊಡ್ತು, ಏನು ಅಂತಂದ್ರೆ ಈ ಹಣ ಇಂಡಿಯಾಗೆ ಬಂದಿಲ್ಲ, ಬಾಂಗ್ಲಾದೇಶಕ್ಕೆ ಹೋಗಿದೆ ಅಂತ ಹೇಳ್ತು.
ಭಾರತದ ಎಲ್ಲ ಪರಿಸ್ಥಿತಿಗಳನ್ನ ಭಾರತದ ಮೀಡಿಯಾ ಏನ್ ಹೇಳ್ತಾ ಇದೆ, ಭಾರತದ ಬಿಜೆಪಿಯ ವಕ್ತಾರರು ಏನ್ ಹೇಳ್ತಾ ಇದ್ದಾರೆ ಮತ್ತು ಭಾರತದ ಪ್ರಧಾನಿಯ ಸುತ್ತಮುತ್ತ ಇರ್ತಕ್ಕಂಥ ಸೋಕಾಲ್ಡ್ ಬುದ್ಧಿವಂತರು ಏನು ಹೇಳ್ತಾ ಇದ್ದಾರೆ, ಇವೆಲ್ಲವನ್ನು ಕೂಡ ಡೊನಾಲ್ಡ್ ಟ್ರಂಪ್ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ ಮತ್ತು ಇಲ್ಲಿ ನಡೀತಕ್ಕಂಥ ವಿದ್ಯಮಾನಗಳಿಗೆ ತಕ್ಕಂತೆ ಅವರು ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. So Indian politics, Indian government, Indian foreign policy and mainly Indian business, Indian economy is controlled by America, controlled by Donald Trump. ಈ ಮಟ್ಟಕ್ಕೆ ನಾವು ಗುಲಾಮರಾಗ್ತೀವಿ, ಈ ಮಟ್ಟಕ್ಕೆ ಶರಣಾಗ್ತೀವಿ ಅಂದ್ರೆ ಅದಕ್ಕೆ ಕಾರಣ ಬೇರೆ ಯಾರು ಅಲ್ಲ, ನೀವೆಲ್ಲ ಮೆಚ್ಕೊಳ್ತಕ್ಕಂಥ 62 52 ಇಂಚಿನ ಎದೆಯ ಪ್ರಧಾನಿ ನರೇಂದ್ರ ಮೋದಿ. ಈ ನರೇಂದ್ರ ಮೋದಿಯವರು ಅಮೆರಿಕಕ್ಕೆ ಹೋಗ್ಬಾರ್ದಾಗಿತ್ತು, ಹೋದ್ರು. ಅದು ಅವರನ್ನ ಕರೆಯೋದಕ್ಕೆ ವಿಮಾನ ನಿಲ್ದಾಣಕ್ಕೂ ಕೂಡ ಬಂದಿರಲಿಲ್ಲ. ಯಾಕೆಂದ್ರೆ ಅದು ಸ್ಟೇಟ್ ಇನ್ವೈಟ್ ಆಗಿರ್ಲಿಲ್ಲ, ಅಂದ್ರೆ ಸರ್ಕಾರದ ಆಹ್ವಾನ ಆಗಿರ್ಲಿಲ್ಲ. ಇದು ಒಂದು ಬಿಸ್ನೆಸ್ ಟ್ರಿಪ್ ಆಗಿತ್ತು, ವರ್ಕಿಂಗ್ ಸ್ಕೆಡ್ಯೂಲ್ ಆಗಿತ್ತು. ಅಂದ್ರೆ ನಾವೇ ಬಲವಂತವಾಗಿ ಕೇಳಿ ಅದಕ್ಕೆ ತಗೊಂಡು ಹೋಗ್ಬೇಕು. ಸ್ಟೇಟ್ ಹಾನರ್ ಆದ್ರೆ ಯಾವಾಗ ಸ್ಟೇಟ್ ಹಾನರ್ಸ್ ಆಗೋದು ಸಿಗುತ್ತೆ, ಯಾವಾಗ ರಾಷ್ಟ್ರಪತಿಗಳೇ ಬಂದು ಅವ್ರನ್ನ ಇನ್ವೈಟ್ ಮಾಡಿ ಅವರಿಗೆಲ್ಲ ಸನ್ಮಾನ ಮಾಡಿ ಊಟ ಮತ್ತೆ ಪಾರ್ಟಿಗಳನ್ನ ಏರ್ಪಡಿಸ್ತಾರೆ, ಅದೆಲ್ಲ ಯಾವಾಗ ಅಂತಂದ್ರೆ ಅದು ಸ್ಟೇಟ್ ಹಾನರ್ ಸಿಗತಕ್ಕಂಥದ್ದು ಅವರೇ ಇನ್ವೈಟ್ ಮಾಡಿದಾಗ. ಅಂತ ಇನ್ವೈಟ್ ನರೇಂದ್ರ ಮೋದಿಗೆ ಸಿಕ್ಕಿರ್ಲಿಲ್ಲ. ಆದ್ರೂ ಅವರು ಕೆಲವು ಸಮಜೋತಾಗಳನ್ನ ಅಂದ್ರೆ ಒಪ್ಪಂದಗಳನ್ನ ಮಾಡ್ಕೊಳ್ಳೋದಕ್ಕೆ ಅಲ್ಲಿ ಹೋಗಿದ್ರು. ದ್ವಿಪಕ್ಷೀಯ ಮಾತುಕತೆ, ದ್ವಿಪಕ್ಷೀಯ ಮಾತುಗಳು ಮಾಡ್ಕೊಳ್ಳೋಕ್ಕೋಸ್ಕರ ವರ್ಕಿಂಗ್ ಪ್ಲಾನ್, ವರ್ಕಿಂಗ್ ಇದ್ರಲ್ಲಿ ಹೋಗಿದ್ರು. ಹಂಗಾಗಿ ಅವ್ರಿಗೆ ಕೇವಲ ಅಧಿಕಾರಿಗಳು ಮಾತ್ರ ಅವ್ರನ್ನ ಸ್ವಾಗತ ಮಾಡಿದ್ರು. ಸೊ ಅಲ್ಲಿಂದ ಶುರುವಾಗದೆ ಭಾರತಕ್ಕೆ ಅವಮಾನ. ಮತ್ತು ನರೇಂದ್ರ ಮೋದಿ ಅಲ್ಲಿದ್ದ ಹಾಗೇನೆ ಮೊದಲು ಭಾರತದ ನಮ್ಮ ನಾಗರಿಕರನ್ನ, ಅಲ್ಲಿ ಹೋಗಿ ದುಡಿತಕ್ಕಂಥ ನಾಗರಿಕರನ್ನ ಸರಪಳಿ ಹಾಕಿ ಯುದ್ಧ ವಿಮಾನದಲ್ಲಿ ಕಳಿಸ್ಕೊಟ್ರು. ಯುದ್ಧ ವಿಮಾನ ನಮ್ಮನ್ನೆಲ್ಲ ಇಳಿಯೋದು ಅಂದ್ರೆ ಏನು, ಆದ್ರೂ ಇಳಿಸಿದ್ರು. ಎರಡನೇ ಬಾರಿ ಅಮೆರಿಕಾದಲ್ಲಿ ಮೋದಿ ಇರೋ ಹಾಗೇನೆ ಎರಡನೇ ಟ್ರಿಪ್ ಬಂತು. ಆ ಎರಡನೇ ಟ್ರಿಪ್ ಅಲ್ಲೂ ಕೂಡ ಅದೇ ರೀತಿಯ ಬೇಡಿಗಳನ್ನ ಹಾಕಲಾಗಿತ್ತು. 40 ಗಂಟೆ ಪ್ರಯಾಣ, ಟಾಯ್ಲೆಟ್ ಇಲ್ಲ, ಹೀಗೆ ಇತ್ಯಾದಿ ಇತ್ಯಾದಿ, ಅತ್ಯಂತ ಅಮಾನವೀಯ ನಡವಳಿಕೆ. ಮೂರನೇ ಟ್ರಿಪ್ ಎಲ್ಲೋಯ್ತು? ಆ ಮೂರನೇ ಇಲ್ಲಿನ ಯಾಕೆ ಇಳಿಸ್ಲಿಲ್ಲ? ಈ ಪ್ರಶ್ನೆಗಳು ನಮಗೆ ನಿಮಗೂ ಗೊತ್ತಿರುತ್ತೆ. ಯಾಕೆಂದ್ರೆ ಮೀಡಿಯಾ ಅಟೆನ್ಷನ್ ಚೇಂಜ್ ಮಾಡಬೇಕು, ಹೆಡ್ಲೈನ್ಸ್ ಮ್ಯಾನೇಜ್ಮೆಂಟ್ ಮಾಡಬೇಕು. ಭಾರತದಲ್ಲಿ ಇದು ಈ ವಿಷಯ ಚರ್ಚೆ ಆಗ್ಬೋದು. ಇದಕ್ಕೋಸ್ಕರ ಪನಾಮಗೆ ಅವರನ್ನ ಶಿಫ್ಟ್ ಮಾಡಿದ್ರು. ಅಲ್ಲಿ ಕೊಟ್ಟರು. ಅಲ್ಲಿ ಅವ್ರ ಪರದಾಟ, ಅವ್ರು ಹೇಗೆ ಬರ್ತಾರೆ, ಬಹಳ ಅತ್ಯಂತ ಘೋರ ಅದು. ಇನ್ ಕೆಲವರು ನಾವು ವಾಪಸ್ ಬೇರೆ ದೇಶಕ್ಕೆ ಹೋಗ್ತೀವಿ, ನಾವು ಇಲ್ಲಿ ಭಾರತಕ್ಕೆ ಬರೋದು, ನಮ್ಗೆ ಕಳಿಸ್ಕೊಡಿ ಅಂತ ಕೂಡ ಹೇಳ್ತಾರೆ. ಇದು ಒತ್ತಟ್ಟಿಗಿರ್ಲಿ. ಆದ್ರೆ ಇವತ್ತು USAID fund ಇಂಡಿಯನ್ ಎಕ್ಸ್ಪ್ರೆಸ್ ವರದಿಗೆ ತಕ್ಕಂತೆ ಉತ್ತರ ಕೊಟ್ಟಿದ್ದಾರೆ ಡೊನಾಲ್ಡ್ ಟ್ರಂಪ್. ಏನಂತಂದ್ರೆ, ಅವರ ಪೇಪರ್ ಓದಿದ್ದಾರೆ ಏನೋ ಅನ್ಸುತ್ತೆ. ಇದು ಬಾಂಗ್ಲಾದೇಶಕ್ಕೆ ಹೋಗಿದ್ಯೋ ಯಾರು ಹೇಳ್ತಾರ? ಅದು ಹೋಗಿದೆ ಅಂತ ಹೇಗೆ ಹೇಳ್ತೀರಾ? ಅದು ಆ ಬಗ್ಗೆ ಚರ್ಚೆನೇ ಆಗಿಲ್ಲ ಬಾಂಗ್ಲಾದೇಶಕ್ಕೆ ಹೋಗಿರ್ತಕ್ಕಂಥದ್ದು. ಈ ಹಣ, ಈ US dollar ಹೋಗಿರ್ತಕ್ಕಂಥದ್ದು my dear friend, my dear friend, my dear friend Narendra Modi ಅವ್ರಿಗೆ ಹೋಗಿದೆ. My dear friend Narendra Modi ಅವ್ರಿಗೆ ಹೋಗಿದೆ. ಅವ್ರಿಗೆ ಅಲ್ಲಿ ವೋಟ್ ಟರ್ನ್ ಔಟ್ ಮಾಡೋದಕ್ಕೆ ನಾವು ಕೊಟ್ಟಿದ್ದೀವಿ ಅಂತ ಹೇಳಿ ನೇರವಾಗಿ ಡೊನಾಲ್ಡ್ ಟ್ರಂಪ್ ಅಟ್ಯಾಕ್ ಮಾಡ್ತಾ ಇದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. 21 US made funds narrative. Several Indian news medias outlets have fact checked ಈ ಕ್ಲೈಮ್ as untrue. ಆದ್ರೆ ಎಷ್ಟೋ ಹೇಳಿದವೆ ಇದು, ಎಲ್ಲ ಮೀಡಿಯಾಗಳು ಹೇಳಿದವೆ ಇದು ಅನ್ಟ್ರೂ ಅಂದ್ರೆ ಸತ್ಯ ಅಲ್ಲ ಅಂತ ಹೇಳಿ. Also went on cite report Washington Post. Washington Post found no evidence. Washington Post ಕೂಡ ಹೇಳಿದೆ, no evidence that 21 million was due to be spent for vote turnout India or any other purpose. 21 million dollar ಹಣ ಅಂದ್ರೆ ಸುಮಾರು 187 ಕೋಟಿ ಅಷ್ಟು ಹಣ ಭಾರತಕ್ಕೆ ಹೋಗೇ ಇಲ್ಲ. ವೋಟರ್ ಟರ್ನ್ಔಟ್ ಇರಲಿ, ಬೇರೆ ಯಾವುದಕ್ಕೂ ಕೂಡ ಅದನ್ನು ಬಳಸಿಲ್ಲ ಅಂತ ಹೇಳಿ ವಾಷಿಂಗ್ಟನ್ ಪೋಸ್ಟ್ ವರದಿ ಮಾಡಿದೆ. ಹಾಗೆ ಭಾರತದ ಕೆಲವು ಮೀಡಿಯಾಗಳು ಕೂಡ ವರದಿ ಮಾಡಿದೆ. ಇದು ಯಾವುದನ್ನು ಗಮನಿಸದೆ ಮೋದಿ ಸರ್ಕಾರ, ಮೋದಿಯ ಏನು ಬಿಜೆಪಿ IT cell ಮತ್ತು ಮೋದಿಯ ಗುಲಾಮಿ ಮೀಡಿಯಾಗಳು ಕಾಂಗ್ರೆಸ್ನ ಕಾರಣ ಕಾಂಗ್ರೆಸ್ ದೇಶವನ್ನು ಹಾಳು ಮಾಡ್ತಾ ಇತ್ತು, ಕಾಂಗ್ರೆಸ್ ಲೂಟಿಯನ್ನು ಮಾಡ್ತಾ ಇತ್ತು, ಕಾಂಗ್ರೆಸ್ ಈ ಅಮೆರಿಕದ ಹಣವನ್ನು ಬಳಸಿಕೊಂಡು ಮೋದಿ ಸರ್ಕಾರಕ್ಕೆ ತೊಂದರೆ ಕೊಡ್ತಾ ಇತ್ತು ಅಂತ ಹೇಳ್ತಾ ಇದ್ದಾರೆ. ವಾಷಿಂಗ್ಟನ್ ಪೋಸ್ಟ್ ರಿಪೋರ್ಟ್ ಹೇಳುತ್ತೆ ಅದರ ಹಣ ಬಿಡುಗಡೆ ಆಗಿಲ್ಲ ಅಂತ ಹೇಳಿ. ಆದ್ರೆ ಸ್ವತಃ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ ನರೇಂದ್ರ ಮೋದಿ ದುಡ್ಡು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಅಂದ್ರೆ ಈ ಹಣ ಎಲ್ಲಿಗೆ ಬಂತು, ಯಾರಿಗೆ ಬಂತು, ಯಾಕೆ ಬಂತು? PM CARES fund ಹೋಗಿದೆ. ಯಾಕಂದ್ರೆ PM CARES fund RTI ವ್ಯಾಪ್ತಿಗೆ ಬರಲ್ಲ, ಸರ್ಕಾರದ ಫಂಡ್ ಅಲ್ಲ ಅದು, ಅದಕ್ಕೆ ಯಾರು ಜವಾಬ್ದಾರಲ್ಲ, ಅದು ಆಡಿಟ್ ಆಗಲ್ಲ, ಕೌಂಟ್ ಆಗಲ್ಲ, ಅದ್ರಲ್ಲಿ ಏನೂ ಆಗಲ್ಲ. ಸೊ ಅಲ್ಲಿಗೆ ಏನಾರು ಹೋಗ್ಬಿಡುತ್ತೆ ದುಡ್ಡು. ಸೊ ಯಾರ ಹತ್ರ ದುಡ್ಡಿದೆ? ಸೊ ಇದೆಲ್ಲ ಸಾಕಷ್ಟು ಪ್ರಶ್ನೆಗಳು ಇಲ್ಲಿ ಬರ್ತವೆ. ಇನ್ನು ನಾವಿಲ್ಲಿ ಗಮನಿಸ್ತಕ್ಕಂಥದ್ದು, ಕಾಂಗ್ರೆಸ್ ಅನ್ನ ಮುಗಿಸ್ತೀವಿ, ಕಾಂಗ್ರೆಸ್ಗೆ ಮಸಿ ಬಳಿತೀವಿ ಅಂತ ಹೇಳಿ ನಿನ್ನೆವರೆಗೂ ಪ್ರಯತ್ನ ಪಟ್ಟ ಇವತ್ತು ಬಿಜೆಪಿಯಲ್ಲಿ ಒಂದು ದೊಡ್ಡ ಸನ್ನಾಟ ಇದೆ. ಸನ್ನಾಟ ಅಂದ್ರೆ ಅದು ಹಿಂದಿ ಪದ. ಈ ಸನ್ನಾಟ ಅಂದ್ರೆ ಸ್ಮಶಾನ ಮೌನ ಅಂತ ಕರಿತೀವಿ. ಯಾವ ಚಾನೆಲ್ಗಳು ಮಾತಾಡ್ತಾ ಇಲ್ಲ, ಯಾವ ಪತ್ರಿಕೆಗಳು ಬರೀತಾ ಇಲ್ಲ, ಮತ್ತು ಯಾವ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಕೂಡ ಮಾತನಾಡ್ತಾ ಇಲ್ಲ, ಮತ್ತು ಬಿಜೆಪಿ ಪರ ಇರ್ತಕ್ಕಂಥ ಡಿಜಿಟಲ್ ಮೀಡಿಯಾಗಳು ಕೂಡ ಇದನ್ನ ಹೇಳ್ತಾ ಇಲ್ಲ. IT ಸೆಲ್ನ ಮಹಾನ್ ಸುಳ್ಳುಗಾರ, ಮಹಾನ್ ಸುಳ್ಳು ಬಾಕ, ಸುಳ್ಳು ಕೊರ್ಕ ಯಾರು ಅಂತಂದ್ರೆ ಬಿಜೆಪಿಯ IT ಸೆಲ್ನ ಮುಖ್ಯಸ್ಥ. ಈ IT ಸೆಲ್ನ ಮುಖ್ಯಸ್ಥ ಮಾಳವಿಯ, ಅಮಿತ್ ಮಾಳವಿಯ. ಈ ಅಮಿತ್ ಮಾಳವಿಯ ಇವತ್ತವರೆಗೂ ಒಂದೇ ಮಾತಾಡಿಲ್ಲ. ಎಲ್ಲ ಅಪರಾಧಗಳನ್ನ ಕಾಂಗ್ರೆಸ್ ಮೇಲೆ ಎತ್ತಾಕಿ, ಕಾಂಗ್ರೆಸ್ ದೇಶದ್ರೋಹಿ, ರಾಹುಲ್ ಗಾಂಧಿ ದೇಶದ್ರೋಹಿ ಅಂತೇಳಿ ಎಲ್ಲ ಘೋಷಣೆ ಮಾಡಿ ಇದನ್ನೆಲ್ಲ ವಾಟ್ಸಪ್ ಯೂನಿವರ್ಸಿಟಿಲೆಲ್ಲ ಹಂಚಿ ಇಡೀ ದೇಶಾದ್ಯಂತ ಚರ್ಚೆ ಆಗಿ ಮಾಡಿದ ನಂತರ ಇವತ್ತು ಸ್ವತಃ ಡೊನಾಲ್ಡ್ ಟ್ರಂಪ್ ಬಾಯಲ್ಲಿ ಹಣ ನಾವ್ ಯಾರಿಗೆ ಕೊಟ್ಟಿದ್ದೀವಿ ಅಂತಂದ್ರೆ ಅವ್ರು ಹೇಳ್ತಾ ಇರೋದು ನರೇಂದ್ರ ಮೋದಿ ಹೆಸರನ್ನ ಹೇಳ್ತಾ ಇದ್ದಾರೆ. ಸೊ ಇವತ್ತು ಯಾವುದೇ ಚರ್ಚೆ ಇಲ್ಲ, ಯಾವುದೇ ಸುದ್ದಿ ಇಲ್ಲ, ಎಲ್ಲ ಮೌನ, ಸ್ಮಶಾನ ಮೌನ, ಸತ್ತೋಗಿದ್ದಾರೆ ಎಲ್ಲಾರುವೆ ಅಂತ ಏಟನ್ನ ಕೊಟ್ಟಿದ್ದಾನೆ ಟ್ರಂಪ್ ಇವತ್ತು. ಸೊ ಯಾಕೆ ಟ್ರಂಪ್ ಈ ರೀತಿ ಏಟು ಒಂದಾದ್ಮೇಲೆ ಒಂದು ಏಟನ್ನ ಕೊಡ್ತಾ ಇದ್ದಾರೆ ಅಂತಂದ್ರೆ, ಒಂದು ಇಲ್ಲಿ ನಾವು ಗಮನಿಸಬೇಕಾಗತ್ತೆ, ಡೊನಾಲ್ಡ್ ಟ್ರಂಪ್ ಒಬ್ಬ ಬಿಸ್ನೆಸ್ ಮ್ಯಾನ್. ಆ ಬಿಸ್ನೆಸ್ ಮ್ಯಾನ್ ಜೊತೆ ಇರ್ತಕ್ಕಂಥ ಬಿಸ್ನೆಸ್ ಮ್ಯಾನ್ ಯಾರು? Elon Musk. Elon Musk ಮತ್ತು ಡೊನಾಲ್ಡ್ ಟ್ರಂಪ್ ಇವರು ಒಂದೇ ನಾಣ್ಯದ ಎರಡು ಮುಖಗಳು. ಈ ಎರಡು ಮುಖಗಳಿಗೆ ಅತ್ಯಂತ ಗ್ರೀಡಿ, ಅತ್ಯಂತ ಗ್ರೀಡಿ, ಅತ್ಯಂತ ಅವಶ್ಯಕತೆ ಆಗ್ಬೇಕಾಗದು ಇಂಡಿಯನ್ ಮಾರ್ಕೆಟ್. ಮತ್ತು ಇಂಡಿಯನ್ ಮಾರ್ಕೆಟ್ ಕ್ಯಾಪ್ಚರ್ ಮಾಡ್ಬೇಕು ಅಂದ್ರೆ ಒನ್ಸ್ ಅಗೈನ್ ನಮ್ಗೆಲ್ಲ ಗೊತ್ತಿದೆ, 200 ವರ್ಷಗಳ ಕಾಲ ನಮ್ಮ ದೇಶವನ್ನು ಆಳಿದ ಬ್ರಿಟಿಷರು. ಅವ್ರೇನ್ ಮಾಡೋದ್ರ ವ್ಯಾಪಾರಕ್ಕೆ ಅಂತ ಬಂದು ಹೇಳಿ ದೇಶವನ್ನ ಕ್ಯಾಪ್ಚರ್ ಮಾಡಿದ್ರು. ಇವತ್ತು ನಾವು ಅದೇ ಕಾಲಘಟ್ಟದಲ್ಲಿ ನಿಂತಿದ್ದೀವಿ. ಅಮೆರಿಕ ಭಾರತದ ಆರ್ಥಿಕತೆಯನ್ನ, ಭಾರತದ ವಿದೇಶಾಂಗ ನೀತಿಯನ್ನ, ಭಾರತದ ಚುನಾವಣಾ ವ್ಯವಸ್ಥೆಯನ್ನ ಎಲ್ಲವನ್ನು ಕೂಡ ನಿಯಂತ್ರಿಸತಕ್ಕಂತ ವ್ಯವಸ್ಥೆಯನ್ನ ಮಾಡ್ತಾ ಇದೆ. ಅದಕ್ಕೆ ಈಗ ಒಂದಾದ್ಮೇಲೆ ಒಂದು ಕಲ್ಲನ್ನ ಕಂಟಿನ್ಯೂಸ್ ನೋಡಿ, ಮೋದಿಯ ಬಗ್ಗೆನೇ ಹೆಸರು ನಿನ್ನೆ ಹೆಸರು ಹೇಳಿಲ್ಲ, ಇವತ್ತು ಹೆಸರನ್ನ ಹೇಳಿದ್ದಾರೆ. ಅಂದ್ರೆ ನೀವೇನೋ ಇಲ್ಲಿ ಆಟ ಆಡಕ್ ಶುರು ಮಾಡಿದ್ರೆ ಬಿಜೆಪಿಯ ಒಂದು ಎಕೋಸಿಸ್ಟಮ್, ಬಿಜೆಪಿಯ ಏನೋ ತಂಡಗಳು ಇಲ್ಲ ಬೇರೆ ಬೇರೆ ಆಟ ಆಡಕ್ ಶುರು ಮಾಡೋ ಅದನ್ನ ನೋಡಿದ ತಕ್ಷಣ ಅಲ್ಲಿ ಒಂದು ಉತ್ತರವನ್ನ ಡೊನಾಲ್ಡ್ ಟ್ರಂಪ್ ಅದಕ್ಕೆ ಉತ್ತರ ಕೊಡ್ತಾರೆ. ಯಾರೋ ಪ್ರಶ್ನೆ ಕೇಳಿದ್ರು ಅವ್ರು ಉತ್ತರವನ್ನ ಕೊಡ್ತಾರೆ. ಭಾರತದಲ್ಲಿ ಏನಾಗ್ತಾ ಇದೆ, ನಾವೇನ್ ಮಾಡ್ತಾ ಇದೀವಿ, ಅಲ್ಲೇನಾಗುತ್ತೆ ಅಂತ ಹೇಳಿ. ಅಂದ್ರೆ ಅತ್ಯಂತ ಸೂಕ್ಷ್ಮವಾಗಿ ಭಾರತದ ಸಂಪೂರ್ಣ ವ್ಯವಸ್ಥೆಯನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಡೊನಾಲ್ಡ್ ಟ್ರಂಪ್. ಡೊನಾಲ್ಡ್ ಟ್ರಂಪ್ ಅವರು ಇಡೀ ಭಾರತದ ವ್ಯವಸ್ಥೆಯನ್ನ ಕೊಡ್ತಾ ಇದ್ದಾರೆ ಚಿನ್ನದ ತಟ್ಟೆಲಿಟ್ಟು ನರೇಂದ್ರ ಮೋದಿ. ಕಾರಣ ಅವರ ಪಾರ್ಟ್ನರ್, ಅವರ ಬಿಸ್ನೆಸ್ ಪಾರ್ಟ್ನರ್, ಅವರ ಜೀವನದ ಪಾರ್ಟ್ನರ್ ಗೌತಮ್ ಅದಾನಿಯನ್ನ ಉಳಿಸ್ಬೇಕು. ಗೌತಮ್ ಅದಾನಿ ಮೇಲೆ ಪ್ರಕರಣ ರದ್ದುಗಳಾಗಬೇಕು. ಗೌತಮ್ ಅದಾನಿಗೆ ಹೆಚ್ಚು ಸ್ಕೀಮ್ಸ್ಗಳು ಸಿಗ್ಬೇಕು. ಸ್ಕೀಮ್ ಸಿಗದೆ ಪರವಾಗಿಲ್ಲ, ಆದ್ರೆ ಅವ್ರು ಮಾತ್ರ ಇದ್ರಲ್ಲಿ ಸಿಕ್ಕಾಕಬಾರ್ದು ಅನ್ನೋ ಒಂದು ಸ್ಟ್ರಾಟಜಿ ಇಲ್ಲಿ ನಡೀತಾ ಇತ್ತು. ಸೊ ಇದನ್ನೆಲ್ಲವನ್ನ ಅಂದ್ರೆ ನೀವು ಯಾವಾಗಲೂ ಯಾರಾದ್ರೂ ಯಾವ್ದಾದ್ರು ಒಪ್ಪಂದ ಆಗ್ಲಿ, ಬಿಸ್ನೆಸ್ ಆಗ್ಲಿ, ಏನೇ ಆಗ್ಲಿ, ನಮ್ಮ ಹತ್ರ ವೀಕ್ನೆಸ್ ಇದೆ, ನಾವು ಸ್ವಲ್ಪ ಬಗ್ತಾ ಇದೀವಿ ಅಂದ್ರೆ ನಮ್ಮನ್ನ ಜಾಸ್ತಿ ಬಗ್ಸಕ್ ನೋಡ್ತಾರೆ. ನಾವು ಚೌಕಾಸಿಗೆ ನಾವು ಸಿದ್ಧವಾಗಿದೆ ಅಂದ್ರೆ ಜಾಸ್ತಿ ಚೌಕಾಸಿ ಮಾಡ್ತಾರೆ. ನಿಮ್ಮನ್ನ ಹತ್ರ ಎಲ್ಲ ಕಿತ್ಕೊಳ್ಳೋಕೆ ನೋಡ್ತಾರೆ. ನೀವು ಎಷ್ಟು ಸಾಧ್ಯವೋ ಅಷ್ಟು ಕಳ್ಕೊಳಕ್ಕೆ ನೀವು ತಯಾರಾಗಬೇಕು, ಹಾಗೆ ನಿಮ್ಮನ್ನ ಬೆಂಡ್ ಮಾಡ್ತಾರೆ. ಇದು ವಿಶ್ವನೀತಿ, ಸಮಾಜ ನೀತಿ. ಈ ವಿಶ್ವನೀತಿ, ಸಮಾಜ ನೀತಿ ಚೆನ್ನಾಗಿ ಅರ್ದು ಕುಡ್ದಿರೋರು ಡೊನಾಲ್ಡ್ ಟ್ರಂಪ್ ಮತ್ತು ಎಲಾನ್ ಮಸ್ಕ್. ಎಲಾನ್ ಮಸ್ಕ್ ಮತ್ತು ಡೊನಾಲ್ಡ್ ಟ್ರಂಪ್ ಅದು ಒಂದು ಜಂಟಿಯಾಗಿ ಕಾರ್ಯಾಚರಣೆ ಮಾಡ್ತಾರೆ. ಡೋಜ್ ಮೂಲಕ ಅಂದ್ರೆ ಅಮೆರಿಕಾದ ಅನಗತ್ಯ ವೆಚ್ಚಗಳನ್ನ ನಿಯಂತ್ರಣ ಮಾಡ್ತಕ್ಕಂಥ ಸಂಸ್ಥೆ. ಈ ಸಂಸ್ಥೆಗೆ ಡೊನಾಲ್ಡ್ ಟ್ರಂಪ್ ಎಲಾನ್ ಮಸ್ಕ್ ಅವ್ರನ್ನ ಆಯ್ಕೆ ಮಾಡ್ತಾರೆ. ಎಲಾನ್ ಮಸ್ಕ್ ಬೇರೆ ಬೇರೆ ದೇಶಗಳಿಗೆ ಕೊಡ್ತಕ್ಕಂಥ ಫಂಡ್ಗಳನ್ನೆಲ್ಲವನ್ನ ನಿಲ್ಲಿಸ್ತಾ ಬರ್ತಾರೆ. ಅದರಲ್ಲಿ ಈ ವಿವಾದ ಬರುತ್ತೆ. ಸೊ ನಮ್ಮ ದೇಶದ ಪ್ರಧಾನಿ ವಿಶ್ವಗುರು ಅಂತ ಹೇಳ್ಕೊಂಡು ಅವರು ಎಷ್ಟೊಂದು ದೇಶಗಳಿಗೆ ಹಣ ಕೊಟ್ರು, ಎಷ್ಟೊಂದು ದೇಶಗಳಿಗೆ ಹಣ ಕೊಟ್ರು. ಏನಾಯ್ತು ಈಗ ಅದು? ಆ ಚರ್ಚೆ ಏನಾಯ್ತು? ಅವರ ಒಂದು ಧ್ಯಾನ, ಒಂದು ಪರಂಪರೆ, ಒಂದು ಆರೋಗ್ಯ, ಆಯುರ್ವೇದ ಇವೆಲ್ಲವೂ ಕೂಡ ಏನಾಯ್ತು? ಇದ್ಯಾವುದು ಕೂಡ ಅಲ್ಲಿ ನಮಗೆ ಗಮನಿಸಲ್ಲ. ಟ್ರಂಪ್ ಏನೋ ಅಲಿಗೇಷನ್, ಮುಖ್ಯವಾಗಿ ಅಲಿಗೇಷನ್ ಮಾಡ್ತಾರೆ ಯಾರಂದ್ರೆ, the party also added the Prime Minister Narendra Modi must talk to his friend US President Trump and strongly refute the allegation. BJP ಕೂಡ ಹೇಳ್ತಾ ಇದೆ ಈಗ ನರೇಂದ್ರ ಮೋದಿ ಅವರಿಗೆ, ದಯವಿಟ್ಟು ಬಾಯಿ ಮುಚ್ಚಿ, ನಿಮ್ ಫ್ರೆಂಡ್ ಅಲ್ವಾ ಡೊನಾಲ್ಡ್ ಟ್ರಂಪ್, ಅವ್ರ ಬಾಯಿ ಮುಚ್ಚಿ ಅಂತ ಹೇಳಿ. ಇನ್ನು ಪವನ್ ಖೇರಾ ಇವತ್ತೇನು ಪತ್ರಿಕಾಗೋಷ್ಠಿ ಮಾಡಿ ಏನ್ ಮಾತನಾಡೋದು, ಏನು ನಾನು ಹೇಳ್ದಾಗೇನೆ ಅವ್ರು ಹೇಳ್ತಾ ಇರೋದೇನಂದ್ರೆ, ಬಿಜೆಪಿಯ ಒಂದು ಟೀಮ್ ನಮ್ಮ ಮೇಲೆ ಆರೋಪವನ್ನು ಎತ್ತಾಕೋದಕ್ಕೆ ನೋಡ್ತು, ಆದ್ರೆ deep state and foreign investigation, foreign intervention with regards $21 million USAID funds narrative. Several Indian news media outlets have fact checked the claims untrue. He also went to the site report by Washington Post, which found no evidence that $21 million be due to be spent for voter turnout in India for any other purpose. ಇಲ್ಲಿ ನಾವು ಇದು ಅಲ್ಲಿ ಬಂದಿರತಕ್ಕಂಥ ವರದಿ ಅಂದ್ರೆ, ಈ ವೋಟರ್ ಟರ್ನ್ಔಟ್ಗೆ ನಾವೇ ಯಾಕೆ ದುಡ್ಡು ಬೇಕು, ನಾನು ನಮ್ಮ ದೇಶದಲ್ಲೇ ಮಾಡೋಣ ಅದನ್ನ ಅಂತ ಹೇಳ್ತಾರೆ. ಸೊ ಇದನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ಮತ್ತು ಇವರು BJP ಇವರಿಬ್ಬರು ಕೂಡ ಇವರು ನಿರಂತರ ಅವರು ಅಪರಾಧಿಗಳು. ಕ್ರಾಫ್ಟಿಂಗ್ ಫೇಕ್ ನೆರೇಟಿವ್ಸ್, ಫೇಕ್ ಅಂದ್ರೆ ಸುಳ್ಳು ಸುಳ್ಳು ವಿಚಾರಗಳನ್ನ ಹಬ್ಬಿಸ್ತಕ್ಕಂಥದ್ದು, ಸುಳ್ಳು ಹೇಳೋದು, ಮತ್ತೆ ಜನರನ್ನ ಪ್ರಶ್ನೆ ಕೇಳ್ತಾ ಅವ್ರಿಗೆ ಸುಳ್ಳನ್ನ ತುಂಬ್ತಾ ಎಲ್ಲವನ್ನು ಕೂಡ ಈ ಒಂದು ಏಡ್ ಅಲ್ಲಿ ಮಾಡ್ಲಾಗ್ತಾ ಇತ್ತು. ಇನ್ನು USAID ಈ ಹಣವನ್ನು ಕೂಡ ಇದರಲ್ಲಿ ಬಳಸಲಾಗಿದೆ. ಇದು ಮೇಲ್ನೋಟಕ್ಕೆ ಕಂಡಿರತಕ್ಕಂಥ ವಾರ್ತೆ ಪ್ರಮುಖ ಅಂಶ. ಇನ್ನು ಇಲ್ಲಿ ಗಮನಿಸ್ತಕ್ಕಂಥ USAID ಏನು ಕ್ಯಾಶ್ಲೆಸ್ ಆಗೋದಕ್ಕೆ, ಕ್ಯಾಂಪೇನ್ ಮಾಡೋದಕ್ಕೆ ಅಕ್ಟೋಬರ್ 2016ರಲ್ಲಿ ಈ ಹಣವನ್ನ ಕೊಡಲಾಗಿದೆ ಅಂತ ಹೇಳಲಾಗ್ತದೆ. ಅಂದ್ರೆ ಬಹಳ ಸ್ಪಷ್ಟವಾಗಿ ನಾವು ಗಮನಿಸಬೇಕು ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅಥವಾ ಅಮೆರಿಕ ಇಂಡಿಯನ್ ಎಕಾನಮಿಯಲ್ಲಿ ಬಹಳ ಟೈಟ್ ಆಗಿ ತನ್ನ ಗ್ರಿಪ್ ಅನ್ನ ಹಿಡ್ಕೊಳ್ತಾ ಇದೆ. ಇಂಡಿಯನ್ ಫಾರಿನ್ ಪಾಲಿಸಿ ಬಗ್ಗೆ ಟೈಟ್ ಅನ್ನ ಮಾಡ್ತಾ ಇದೆ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿದೆ ಯಾಕೆ ಈಗ ಹಾಡ್ತಾ ಇದ್ದಾರೆ ಅಂತ ಹೇಳಿ ನಾವು ಮುಂದೆ ಹೇಳ್ತೀನಿ. ಸದ್ಯಕ್ಕೆ ನಾವು ಮುಂದೆ ಇರ್ತಕ್ಕಂಥ ಪ್ರಶ್ನೆ ಏನಂತಂದ್ರೆ, ಇಲ್ಲಿ 2012ರಲ್ಲಿ ಅಣ್ಣಾ ಹಜಾರೆ ಅಮೆರಿಕಕ್ಕೆ ಹೋಗಿ ಯಾತ್ರೆ ಮಾಡ್ತಾರೆ. 2016ರಲ್ಲಿ ಅಮೆರಿಕ ದೇಶದ ಆಣತಿಯಂತೆ ನೋಟ್ ಬ್ಯಾನ್ ಮಾಡ್ತಾರೆ. ನೋಟ್ ಬ್ಯಾನ್ ಮಾಡಿದ್ಮೇಲೆ ಅಂದ್ರೆ ಅಲ್ಲಿ ಆರ್ಥಿಕತೆಯಲ್ಲಿ ಅಲ್ಲಿ ವೃದ್ಧಿಸ್ತಾ ಹೋಗುತ್ತೆ, ನಮ್ಮ ಆರ್ಥಿಕತೆ ಕುಸಿತಾ ಹೋಗುತ್ತೆ. 2012ರಲ್ಲಿ ಅಣ್ಣಾ ಹಜಾರೆ ಒಂದು ರ್ಯಾಲಿಯನ್ನ ಮಾಡ್ತಾರೆ. ಮೋದಿ, ಅಡ್ವಾಣಿ ಶ್ವೇತಪತ್ರವನ್ನ ಶ್ವೇತಪತ್ರ ಹೊರಡಿಸ್ಬೇಕು. ಮೋದಿಯ ಪಾತ್ರ ಏನು, ಅಡ್ವಾಣಿ ಪಾತ್ರ ಏನು ಅನ್ನೋದು ಶ್ವೇತಪತ್ರ ಹೊರಡಿಸ್ಬೇಕು ಅನ್ನೋ ಕೂಡ ಇಲ್ಲಿ ಕೇಳ್ತಾರೆ. ಇನ್ನು ಡೊನಾಲ್ಡ್ ಟ್ರಂಪ್ ಬಹಳ ನಾನು ಆಗ್ಲೇ ಹೇಳಿದಾಗೆ ಬಹಳ ಸ್ಪಷ್ಟವಾಗಿ ಅಬ್ಸರ್ವ್ ಮಾಡ್ತಾ ಇದ್ದಾರೆ, ವಿರೋಧ ಪಕ್ಷಗಳು ಏಕೆ ಒಟ್ಟಾಗಿ ಮಾತನಾಡ್ತಾ ಇಲ್ಲ. ಇಲ್ಲಿ ಡೊನಾಲ್ಡ್ ಟ್ರಂಪ್ ಒಟ್ಟಿಗೆ ಮಾತಾಡಿದ್ರು, ವಿರೋಧ ಪಕ್ಷಗಳು ಡೊನಾಲ್ಡ್ ಟ್ರಂಪ್ ಬಗ್ಗೆ ಮಾತನಾಡೋದಕ್ಕೆ ತಯಾರಿಲ್ಲ. ಮತ್ತೆ ಇಲ್ಲಿ ನಮ್ಗೆ ಮುಖ್ಯವಾಗಿ ಒಂದು ಫಾರಂ ಸಮಸ್ಯೆ ಅಂದ್ರೆ ಸಮಸ್ಯೆಗಳು ಹೇಳ್ಕೊಳ್ತಾ ವೇದಿಕೆ ಎಲ್ಲ ಮಟ್ಟದಲ್ಲಿ ಆಗ್ಬೇಕು. ಪೊಲಿಟಿಕಲ್ ಪೊಸಿಷನ್ಸ್ ಮತ್ತೆ ತಮ್ಮ ಪ್ರತಿಯೊಬ್ಬ ನಾಗರಿಕರಿಗೆ ಅವ್ರ ಕರ್ತವ್ಯ ಇರುತ್ತೆ, ಹಾಗೆ ಅವ್ರ ಜವಾಬ್ದಾರಿ ಕೂಡ ಇರುತ್ತೆ. ಒಂದು ಈ ಬ್ಲಾಕ್ ಒಂದು ಪೊಲಿಟಿಕಲ್ ಪೊಸಿಷನ್ಸ್ಗೋಸ್ಕರ ಒಂದು ದೊಡ್ಡ ಒಂದು ವ್ಯವಹಾರವನ್ನ ನಡೆಸ್ತದೆ. ಈ ವ್ಯವಹಾರವನ್ನ ನಿಲ್ಲಿಸಿದಾಗ ಮಾತ್ರ ಈ ದೇಶವನ್ನ ಕಟ್ಟೋದಕ್ಕೆ ಸಾಧ್ಯ. ನಿಮ್ಮಲ್ಲಿ ಸಾಕಷ್ಟು ಹೇಳ್ತಾ ಇರ್ತೀನಿ. ಇನ್ನು ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಅಣು ನಾಗರಿಕ ಒಪ್ಪಂದ ಮಾಡ್ಕೊಳ್ಳಾಯ್ತು. ಆ ಅಣು ನಾಗರಿಕ ಒಪ್ಪಂದದೊಂದಿಗೆ ಇಲ್ಲಿ ಅನೇಕ ಅಣು ವಿಕಿರಣ ಇಂಡಸ್ಟ್ರಿಗಳು ಬರಕ್ಕೆ ಶುರುವಾಯಿತು. ಆದ್ರೆ ಅಲ್ಲಿವರೆಗೂ ಇದ್ದಂತಹ ವ್ಯವಸ್ಥೆ ಈಗ ಆಗಿರ್ತಕ್ಕಂಥ ವ್ಯವಸ್ಥೆ ಇದು ಅತ್ಯಂತ ಡೇಂಜರ್. ಈ ಅಣು ವಿಕಿರಣ ವ್ಯವಸ್ಥೆ ಒಪ್ಪಂದವನ್ನ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಒಪ್ಕೊಂಡಿರ್ಲಿಲ್ಲ. ಮತ್ತು ಏನಾದರೂ ಚರ್ನೋಬೈಲ್ ದುರಂತ ನಂತರ ಏನಾದ್ರು ಸಾವುಗಳಾದ್ರೆ ಅದೇ ರೀತಿಯ ಸಾವುಗಳನ್ನ ಇಲ್ಲಿ ಜನ ಅನುಭವಿಸ್ಬೇಕಾಗುತ್ತೆ. ಅಂದ್ರೆ ಸಾವು ನೋವುಗಳು ಏನೇನಾಗ್ತದೆ ಮಲ್ಟಿಪಲ್ ಟೈಮ್ಸ್. ನೋಡಿ, ಈಗ ಕೋವಿಡ್-19 ಸಂದರ್ಭದಲ್ಲಿ ಎಷ್ಟು ಜನ ಸತ್ರು, ಜನ ಸಾಯತಕ್ಕಂಥ ಸಂದರ್ಭದಲ್ಲೂ ಕೂಡ ಆಗ್ಲೂ ಕೂಡ ಅಮೆರಿಕ ಈ USAID ಸಹಾಯವನ್ನು ಕೊಟ್ಟಿದೆ. ಆಗ ಅಧಿಕಾರದಲ್ಲಿದ್ದಾರೆ ಯಾರು? ಅಮೆರಿಕಾದಲ್ಲಿ ಫಂಡ್ ಇಸ್ಕೊರಕ್ ಹೋಗಿದ್ಯಾರು? ಸ್ವತಃ ಪ್ರಧಾನಿ ನರೇಂದ್ರ ಮೋದಿ. ಸೊ ಇವೆಲ್ಲವನ್ನ ಗಮನಿಸ್ತಾ ಹೋದ್ರೆ ನಾವು ಮೋದಿ ಉಳಿದ ಇಂಡಿಯನ್ ದೊಡ್ಡ ಬೇರೆ ಬೇರೆ ಅವ್ರನ್ನ ನೋಡಿ ಕಲಿಬೇಕಾಗಿದೆ. ಯಾಕಂದ್ರೆ ತಕ್ಷಣವೇ ಅವರು ಟ್ರಂಪ್ ಕರೆದಿಲ್ಲ, ಅವರು ಇವರೇ ಹೋಗ್ಬಾರ್ದಾಗಿತ್ತು, ಹೋಗಿ ಸೈನ್ ಹಾಕ್ಬಾರ್ದಾಗಿತ್ತು. ಸೈನ್ ಹಾಕಿದ್ಮೇಲೆ ನೀವೊಂದು ರೀತಿ ಬದ್ಧವಾಗಿರ್ಬೇಕಾಗುತ್ತೆ. ಇದು ಅವ್ರ ಬದ್ಧತೆಯನ್ನ ತಿಳಿಸ್ತಕ್ಕಂಥ. ಇನ್ನು ವಿದೇಶಿ ಫಂಡ್ ಅನ್ನು ನೀಡಿ ಭಾರತದ ರಾಜನೀತಿಯನ್ನು ದುರ್ಬಲಗೊಳಿಸುವ ಪ್ರಯತ್ನವನ್ನು ಮಾಡ್ತಾರೆ. ಹಾಗೆ ಜನರ ವ್ಯಕ್ತಿಯ ಮತ್ತೆ ಧರ್ಮದ ಒಬ್ಬ ವ್ಯಕ್ತಿಯ ಅಥವಾ ಧರ್ಮದ ಐಷಾರಾಮಿ ಜೀವನದ ಬಗ್ಗೆ ಗುಲಾಮರಾಗಿರ್ತಾರೆ. ಇದನ್ನ ಮೀರಿ ಬಂದಾಗ್ಲೇ ಅಲ್ಲಿ ಒಂದು ಪರಂಪರೆ, ಅಂದ್ರೆ ನ್ಯಾಯ ಪರಂಪರೆ, ನಾಗರಿಕ ಪರಂಪರೆ, ನಾಗರಿಕ ಜೀವನ ಅಲ್ಲಿ ಉಳಿಯತಕ್ಕಂಥ ಸಾಧ್ಯ. ಇನ್ನು ಕ್ರೋನಿ ಕ್ಯಾಪಿಟಲಿಸ್ಟ್ಗಳು ಇವತ್ತು ಮೋದಿಗೆ ನಡುಬಗ್ತಾ ಇದ್ದಾರೆ. ಮೋದಿಗೆ ನಡುಬಗ್ತಕ್ಕಂಥ ಕ್ರೋನಿ ಕ್ಯಾಪಿಟಲಿಸ್ಟ್ಗಳ ಬಳಿ ಅಪಾರವಾದ ಹಣ ಇದೆ. ಆದ್ರೆ ನರೇಂದ್ರ ಮೋದಿ ಯಾರಿಗೆ ನಡುಬಗ್ಗಿಸ್ತಾ ಇದ್ದಾರೆ ಅಂದ್ರೆ ಡೊನಾಲ್ಡ್ ಟ್ರಂಪ್ಗೆ. ಸೊ ಡೊನಾಲ್ಡ್ ಟ್ರಂಪ್ ಇಂಡಿಯನ್ ಮಾರ್ಕೆಟ್ ಅನ್ನ ಕ್ಯಾಪ್ಚರ್ ಮಾಡಬೇಕು, ಇಂಡಿಯನ್ ಬಿಸ್ನೆಸ್ ಮನ್ನ ಇನ್ನಿಲ್ಲವಾಗಿಸ್ಬೇಕು, ಕೇವಲ ಅಮೆರಿಕನ್ ಬಿಸ್ನೆಸ್ ಮನ್ ಇಲ್ಲಿ ಇರಬೇಕು. ಈ ರೀತಿಯ ಹಲವಾರು ಆಮಿಷಗಳನ್ನ ತೋರಿಸಿ ಅವ್ರನ್ನ ಒಂದು ಅಧಿಕಾರಕ್ಕೆ ಬರೋದಕ್ಕೆ ವ್ಯವಸ್ಥೆ ಕೂಡ ಅಲ್ಲಿ ಮಾಡ್ತಾರೆ. ಜನರ ವ್ಯಕ್ತಿಯಿಂದ ಗುಲಾಮರಾಗ್ತಾರೆ, ವ್ಯಕ್ತಿತ್ವದಿಂದ ಧರ್ಮಕ್ಕೋಸ್ಕರ ಗುಲಾಮರಾಗ್ತಾರೆ. ಆ ಗುಲಾಮಗಿರಿಯ ಬಿಟ್ಟಾಗ ಮಾತ್ರ ದೇಶ ಉದ್ಧಾರ ಆಗುತ್ತೆ. ಇನ್ನು ಕಾಂಗ್ರೆಸ್ ಕೇಪಬಿಲಿಟಿ ಬಗ್ಗೆ ನಾವು ಗಮನಿಸಿದ್ರೆ ಮೋದಿಯನ್ನು ಬಗ್ಸ್ತಕ್ಕಂಥ ಇಂಟರ್ನ್ಯಾಷನಲ್ ಒಂದು ಕನ್ಫ್ರಂಟೇಷನ್ ಅಂದ್ರೆ ಘರ್ಷಣೆ. ಯಾರ ಜೊತೆ ಘರ್ಷಣೆ ಆಗ್ಬೇಕು? ಇದು ಬಹಳ ದಿನಗಳನ್ನ ಹೇಳ್ತಾ ಇದ್ದೀನಿ. ಪ್ರಮುಖವಾಗಿ ನಮ್ಗೆ ಆಗ್ಬೇಕಾಗಿರೋ ಘರ್ಷಣೆ ಯಾರೊಂದಿಗೆ ಅಂದ್ರೆ ವ್ಯವಸ್ಥೆಯ ವಿರುದ್ಧ. ಇಲ್ಲಿ ಇವತ್ತು ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಮಧ್ಯಪ್ರದೇಶ ಮುಖ್ಯಮಂತ್ರಿ ಆಗಿದ್ರು. ಇವರು ಇವತ್ತು ಏರ್ ಇಂಡಿಯಾದಲ್ಲಿ ಇವರು ಟ್ರಾವೆಲ್ ಮಾಡಿದ್ರು. ಏರ್ ಇಂಡಿಯಾದಲ್ಲಿ ಟ್ರಾವೆಲ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಅಲ್ಲಿ ಸೀಟ್ ಕಿತ್ತೋಗಿರೋದು, ಇವೆಲ್ಲ ಅವ್ಯವಸ್ಥೆಗಳು ಕಾಣ್ತು. ಈ ಅವ್ಯವಸ್ಥೆಗಳು ನೋಡಿ ಅವರು ಅಲ್ಲೇ ತಮ್ಮ ದೂರನ್ನು ದಾಖಲಿಸಿದರೆ, ಜಗಳ ಕೂಡ ಮಾಡಿದ್ದಾರೆ. ಇಷ್ಟಾದ್ರೂ ಕೂಡ ಒಂದು ಹಣದ ಒಂದು ವ್ಯವಸ್ಥೆ ಆಗಲಿಲ್ಲ. ಈ ಮಲ್ಟಿಪಲ್ ಟೈಮ್ಸ್ ಅಲ್ಲಿ ಈ ರೀತಿಯ ಫಂಡ್ಗಳು ಬರ್ತವೆ. ಈ ಫಂಡ್ಗಳನ್ನ ಬಳಸ್ಕೊಂಡು ಸರ್ಕಾರ, ಆಗಿನ ಸರ್ಕಾರ ಏನ್ ಮಾಡಿರ್ತವೆ, ಮನೆಗೆ ತಗೊಂಡೋಗಿರ್ತಾರ ಅಥವಾ ಇಲ್ಲಿ ಬೇರೆ ಬಿಲ್ಡಿಂಗ್ ಅನ್ನು ಕಟ್ಟಿ ಆ ಬಿಲ್ಡಿಂಗ್ ನ ಪ್ಲಾನಿಂಗ್ ಇಲ್ಲದೆ ಅದರ ಮೂಲಕ ಅಲ್ಲಿ ಮತ್ತಷ್ಟು ಸಮಸ್ಯೆಗಳನ್ನ ಸೃಷ್ಟಿ ಮಾಡ್ತಾರ ಅನ್ನೋದು ಕೂಡ ಇಲ್ಲಿ ನಾನು ಗಮನಿಸ್ತೇನೆ. ಒಟ್ಟಿನಲ್ಲಿ ಪವನ್ ಖೇರಾ ಹೇಳ್ತಕ್ಕಂಥದ್ದು, ಕಾಂಗ್ರೆಸ್ ಮುಖ್ಯವಾಗಿ ಹೇಳ್ತಕ್ಕಂಥದ್ದು, RSS, BJP and ಮತ್ತು ಅದರ ಒಕ್ಕೂಟ ವ್ಯವಸ್ಥೆ, ಎಕೋಸಿಸ್ಟಮ್, ಅವರೆಲ್ಲರೂ ಕೂಡ ತಮ್ಮ ಅಸ್ತಿತ್ವನ ಕಳ್ಕೊಳ್ಳುವಂತ ಸಂದರ್ಭ ಬಂದಿದೆ. ಮತ್ತೆ ಬಿಜೆಪಿ ಏನು Congress using external influence in India selection process even since the Trump administration, the Department of Government Efficiency, DOGE, announced February 16th that it had cancelled USAID funding. US 21 million votes turnout in India. So ಈ ಟರ್ನ್ಔಟ್ ಆದ್ರೆ ಅಮೆರಿಕಕ್ಕೆ ಏನ್ ಲಾಭ ಅಂತ ಹೇಳಿದ್ರೆ ಪ್ರಶ್ನೆ ಕೇಳೋದು ಡೊನಾಲ್ಡ್ ಟ್ರಂಪ್. ಸೊ ಡೊನಾಲ್ಡ್ ಟ್ರಂಪ್ ಮಾತು ಕೂಡ ನಿಜ. ಆದ್ರೆ ಈ ಹಣ ಯಾರಿಗೆ ಬಂತು, ಎಲ್ಲಿಗೆ ಬಂತು, ಯಾಕೆ ಬಂತು, ಇದಿಷ್ಟನ್ನು ಕೂಡ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇಲ್ಲ. ಆದ್ರೆ ದುಡ್ಡು ಕಳಿಸಿದೀವಿ ಅಂತ ಹೇಳ್ತಾರೆ. ರಿಸೀವ್ ಮಾಡ್ಕೊಂಡಂತವ್ರು ಇಲ್ಲೇ ಇದ್ದಾರೆ, ಬೆಂಗಳೂರಿನ ಒಂದು ಸಚಿವರುಗಳು. ಮತ್ತೊಮ್ಮೆ ಅವರು ಸತ್ಯ ಹೇಳಿದ್ರೆ ಇಲ್ಲಿ ಮುಂದಿನ ಕೆಲಸ ಮಾಡ್ಬೋದು, ಇಲ್ಲಾಂದ್ರೆ ಇವರನ್ನ ಕರ್ಕೊಂಡೋಗಿ ಮತ್ತು ಅವ್ರಿಗೆ ಶಿಕ್ಷೆ ಆಗ್ತಕ್ಕಂಥ ಅವರ ಒಂದು ವ್ಯವಸ್ಥೆ, ಅಂದ್ರೆ ಅವರನ್ನ ಸತ್ಯ ಬಿಡಿಸ್ತಕ್ಕಂಥ ಒಂದು ದಾರಿಯನ್ನ ಅವ್ರಿಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ಬೇಕಾಗುತ್ತೆ. ಸೊ ಈ ಟ್ರೀಟ್ಮೆಂಟ್ ಕೊಟ್ರೆ ಅವ್ರು ನಿಜವಾಗ್ಲೂ ಸತ್ಯ ಹೇಳ್ತಾರ ಮತ್ತು ಏನು ಈ ಚಳವಳಿ ಕಟ್ಟೋದಕ್ಕೆ ಏನು ಇವು ಸಮಾನ ಮನಸ್ಕರು ಸೇರಿರ್ತಲ್ಲ ಅವ್ರಿಗೆ ಈ ರೀತಿಯ ಬದಲಾವಣೆ, ಅಂದ್ರೆ ತತ್ವ ಸಿದ್ಧಾಂತ ಬದಲಾವಣೆ ಅಲ್ಲ, ಅಂದ್ರೆ ಕೆಲವು ನೀವು ಜಾಹೀರಾತಿಗೋಸ್ಕರ ಚಾನಲ್ ಸ್ಪೇಸ್ ಕೊಡ್ತಕ್ಕಂಥದ್ದು, ಹಾಗೆ ಮುಖ್ಯವಾಗಿ ಕಮರ್ಷಿಯಲ್ ಸ್ಪೇಸ್ಗಳು ಸಿಗೋ ಹಾಗೆ ವ್ಯವಸ್ಥೆಯನ್ನ ಮಾಡಬೇಕು. ಇವೆಲ್ಲವೂ ಕೂಡ ಮಾಡಕ್ ಸಾಧ್ಯವಾ? ಇದೆಲ್ಲವೂ ಸಾಧ್ಯ ಆಗ್ಬಾರ್ದು ಅನ್ನೋದೇ ನರೇಂದ್ರ ಮೋದಿ ಜೊತೆ ಸೇರ್ಕೊಂಡು ಭಾರತ ಚೀನಾ ಸಂಬಂಧ ಅಳಿಸಿ, ಭಾರತ ಚೀನಾ ರಷ್ಯಾವನ್ನ ಒಗ್ಗೂಡಿಸಿ, ಅಂದ್ರೆ ಬ್ರಿಕ್ ರಾಷ್ಟ್ರಗಳ ಒಟ್ಟಾಗಿ ಒಗ್ಗೂಡ್ಬೇಕು, ಆಗ್ಲೇ ಈ ದೇಶದಲ್ಲಿ ಒಗ್ಗಟ್ಟು ನಿಲ್ಸಕ್ ಸಾಧ್ಯ ಅನ್ನೋದು ಕೂಡ ಕಾಣಿಸ್ತಾ ಇದೆ. ಸುಮಾರು ಗಂಟೆಗಟ್ಟಲೆ ಅವರು ಟ್ರಾವೆಲ್ ಮಾಡಿ ಕೊನೆಗೆ ಸಿಕ್ಕ ಜಾಗದಲ್ಲಿ ಅಡಿಗೆ ಇಲ್ಲದೆ, ಸ್ನಾನ ಇಲ್ಲದೆ ಎಲ್ಲ ಅವರು ಟ್ರಾವೆಲ್ ಮಾಡ್ಕೊಂಡು ವಾಪಸ್ ಬರ್ತಾ ಇರ್ಬೇಕಾದ್ರೆ ಅಪಘಾತಗಳಾಗ್ತವೆ, ಸಾಯ್ತಾ ಇದ್ದಾರೆ. ಈ ಹಾರಿಬಲ್ ಆಗಿದೆ ಮತ್ತು ಇವರಿಗೆ ಯಾವ ಪರಿಹಾರಗಳನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ. ಸೊ ಅನ್ನೋ ರೀತಿಯಲ್ಲಿ ಸರ್ಕಾರ ವರ್ತಿಸ್ತಾ ಇದೆ. ಅಂದ್ರೆ ವಿರೋಧ ಪಕ್ಷಗಳು ಇಲ್ಲಿ ನಾವು ಗಮನಿಸ್ಬೇಕು, ಕಾಂಗ್ರೆಸ್ ಮಾತ್ರ ಅದಾನಿ ಬಗ್ಗೆ ಮಾತನಾಡುತ್ತೆ, ಕಾಂಗ್ರೆಸ್ ಮಾತ್ರ ವಿಶ್ವವಿದ್ಯಾಲಯದ ಬಗ್ಗೆ ಮಾತನಾಡುತ್ತೆ, ಕಾಂಗ್ರೆಸ್ ಮಾತ್ರ ಕನ್ನಡದ ಭಾಷೆಯ ಬಗ್ಗೆ ಮಾತನಾಡುತ್ತೆ. ಆದ್ರೆ ಉಳಿದವರು ಅವ್ರಿಗೆ ಏನ್ ಮಾತನಾಡ್ಬೇಕು ಗೊತ್ತಿಲ್ಲ, ಹೇಗ್ ನಡ್ಸ್ಕೋಬೇಕು ಗೊತ್ತಿಲ್ಲ, ಸುಮ್ಮನೆ ಕೂತಿರ್ತಾರೆ. ಸೊ ಈ ತರ ಸುಮ್ಮನೆ ಕೂರ್ತಕ್ಕಂಥ ವ್ಯವಸ್ಥೆ ಇದೆಯಲ್ಲ, ಇದು ನಾವು ಗಮನಿಸ್ತಕ್ಕಂಥದ್ದು. 73 ರಾಜ್ಯಗಳಲ್ಲಿ, 73 ದೇಶಗಳಲ್ಲಿ ಅಥವಾ ನಗರಗಳಲ್ಲಿ ಮೋದಿ ಗವರ್ಮೆಂಟ್ ರಿಕ್ವೆಸ್ಟ್ ಮಾಡಿತ್ತು US administration multiple times to get COVID-19 and worth more than $100 million in 2021. So ಇದು ಸ್ಪಷ್ಟವಾಗಿ ಇಲ್ಲಿ ಅವರು ತೋರಿಸುತ್ತೆ. ಇನ್ನು ಕೇರಾ ಅವರು ಹೇಳ್ದಂಗೆ RSS, BJP and all ecosystem actors ಅವರೆಲ್ಲ ಲೈನ್ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಅಂತ ಕೂಡ ಹೇಳ್ತಾರೆ. ಇಲ್ಲಿ ನಾವಿಲ್ಲಿ ಗಮನಿಸಬೇಕಾದದ್ದು ಏನು ಅಂತಂದ್ರೆ, ಮೋದಿಯನ್ನ ಬಗ್ಸಕ್ಕಂತ ಪ್ರಯತ್ನವನ್ನ ಡೊನಾಲ್ಡ್ ಟ್ರಂಪ್ ಮಾಡ್ತಾ ಇದ್ದಾರೆ ಕ್ರೋನಿ ಕ್ಯಾಪಿಟಲಿಸ್ಟ್ ಮೂಲಕ. ಹಾಗೆ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಮತ್ತೆ ನ್ಯೂಕ್ಲಿಯರ್ ಡೀಲ್ ಮಾಡೋಕ್ಕೋಸ್ಕರ ಕೂಡ ಅಲ್ಲಿ ವ್ಯವಸ್ಥೆಯನ್ನ ತಮ್ಮ ಪರವಾಗಿ ಇಟ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಇದರಿಂದ ಆಚೆಗೆ ದಾಟಿ ಅಲ್ಲಿ ಸ್ಥಳೀಯ ಪ್ರಜಾಪ್ರಭುತ್ವ, ಸ್ಥಳೀಯ ಚುನಾವಣೆ, ಸ್ಥಳೀಯ ಉದ್ಯೋಗ ಮತ್ತು ಇವೆಲ್ಲವೂ ಕೂಡ ಪ್ರೀಮಿಯಂ ಒಂದು ಸೌಲಭ್ಯಕ್ಕೆ ಬಂದಾಗ ನಾವು ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು ಅಲ್ಲಿ ನಡೆಯುತ್ತಾ ಗೇಟ್ ತೆಗೆಯಲಾಗಿದೆಯಾ? ಸೊ ಯಾವಾಗ ನಾವು ಅಲ್ಲಿ ಆ ಒಂದು ವ್ಯವಸ್ಥೆಯಿಂದ ಆಚೆ ಬರ್ತೀವಿ? ಡೊನಾಲ್ಡ್ ಟ್ರಂಪ್ ಏನೋ ಬ್ಲಾಸ್ಟ್ ಮಾಡಿದ್ದಾರೆ ಇವತ್ತು, ಎಲ್ಲ ನೆರವನ್ನ ಮೋದಿ ಅವರಿಗೆ ಕೊಟ್ಟಿದ್ದೀವಿ ಅಂತೇಳಿ ಸ್ವತಃ ಅವ್ರ ಹೆಸರನ್ನ ಹೇಳ್ತಾ ಇದಾರೆ. ಅಂದ್ರೆ ಮೋದಿ ಅವರ ಅಕೌಂಟ್ ಇದೆಯಾ? ಆ ಅಕೌಂಟ್ ನಾವು ಆಗ್ಲೇ ಹೇಳ್ತಿದ್ದೆ, ಇಲ್ಲಿ ಒಂದು ಬೆಟ್ಟದ ಮೇಲೆ ಇರ್ತಕ್ಕಂಥ ವ್ಯವಸ್ಥೆ ಅಂದ್ರೆ ಕಿಕ್ ಬ್ಯಾಕ್, ಈ kick back, voter turn out ಇದು ಕಂಟಿನ್ಯೂ ಆಗ್ತಾ ಇದೆ. ಈ ಕಂಟಿನ್ಯೂ ಕೊನೆಗೆ ಎಲ್ಲಿಗಸ್ತ್ರ ಬೂಮರಾಂಗ್ ಎಲ್ಲಿಗೆ ಬಂತು ಅಂತಂದ್ರೆ, ದೂರದ ಬೆಟ್ಟ ನುಣ್ಣಗೆ ಅನ್ನೋ ಹಾಗೆ ಸ್ವತಃ ನರೇಂದ್ರ ಮೋದಿ ಇಲ್ಲಿ ಸಿಕ್ಕಾಕೊಳ್ಳೋ ಅಂತ ಕೆಲಸವಾಗಿ ಕಾಣಿಸ್ತಾ ಇದೆ. ಯಾಕೆ ಹಿಂಗೆ ಅವರು ಇದನ್ನ ಬಿಜೆಪಿ ಆಗ್ಲಿ, ಬಿಜೆಪಿ ವಕ್ತಾರರಾಗ್ಲಿ ಮತ್ತು ಗೋಧಿ ಮೀಡಿಯಾಗಳಾಗ್ಲಿ ಯಾಕೆ ಟ್ರಂಪ್ ಅವ್ರನ್ನ ಬಯಕಾಗ್ತಾ ಇಲ್ಲ ಅಂತಂದ್ರೆ, ಅದಾನಿಯನ್ನ ಉಳಿಸ್ಕೋಬೇಕು. ಹೀಗೆ ಇವರು ಅದಾನಿಯನ್ನ ಉಳಿಸಕ್ಕೋಸ್ಕರ ಭಾರತವನ್ನ, ಭಾರತದ ವ್ಯವಸ್ಥೆಯನ್ನ ಅಮೆರಿಕಕ್ಕೆ ಗುಲಾಮರನ್ನಾಗಿ ಬಗ್ಸ್ಬಿಟ್ರೆ ಏನಾಗುತ್ತೆ ಅಂತಂದ್ರೆ ಇನ್ನೂ ಸಾಕಷ್ಟು ವಿಷಯಗಳಿದ್ದಾವೆ. ಮತ್ತೆ ಇನ್ನೊಂದು ವಿಶ್ಲೇಷಣೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ SION Kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.